ಚಿಮ್ಮಡ ಕಣದಾಗ ಏನಾಯ್ತು, ಅಲ್ಲಿ ಯಾರ್ಯಾರಿಗೆ ಏನೇನಾಯ್ತು, ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ ಆಟ ಆಡುದು, ಮತ್ತು ಅವ ಯಾವ ಟ್ರ್ಯಾಕ್ಟರ್ಗಳ ಪ್ರೈಸ್ ಅದು ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಆ, ಈ ವಿ- ಕಣ ಮುಗಿದ ಎರಡು ಮೂರು ದಿನ ಆಯ್ತು ರೀ. ಈ ಕಣದ ಮ್ಯಾಗ ವಿಡಿಯೋ ಮಾಡಿರಿಲ್ರಿ, ಈಗ ಮಾಡತ್ತೀನಿ ರೀ. ಅದಕ್ಕೊಂದು ಸ್ವಲ್ಪ ಕಾರಣ ಐತ್ರಿ. ಕಾರಣ ಏನಂತ ಹೇಳ್ರಿ, ಒಳಗ ವಿಡಿಯೋ ಹೇಳ್ತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ, ಮೊನ್ನೆ ನಡೆದ ಚಿಮ್ಮಡ ಕನಕ ನಾನು ಹೋಗಿ ನೋಡ್ರಿ. ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಾವತ್ ನೋಡ್ರಿ, ಎಲ್ಲ ತೋರ್ಸ್ ನೋಡ್ರಿ. ಎಷ್ಟು ಟ್ರ್ಯಾಕ್ಟರ್ಗಳು ಬಂದಾವತ್ ರೀ ಹೇಳಿ ಎಲ್ಲ ತೋರ್ಸ್ ನೋಡ್ರಿ. ಈ ವಿಡಿಯೋ ನೋಡ್ರಿ.
ಟ್ರ್ಯಾಕ್ಟರ್ಗಳು ಬರಾಕ್ತಾವ್ರಿ, ಎಲ್ಲಾರು ಸೈಡ್ ಆಗಿದ್ರಿ. ಇಲ್ಲಿ ಗೇಟ್ನಾಗ ನಿಂತಾವ್ರಿ, ಎಲ್ಲಾರು ಹೊರಗೆ ಹೋಗ್ರಿ. ತಮ್ಮಗ್ರ ಏ ಇಲ್ಲಿ ಕಮಿಟಿ ಅವ್ರು ಎಲ್ಲಾರು ಹೊರಗೆ ಹಾಕ್ರಲ್ಲ ಅವ್ರನ್ನ. ಏ ತಮ್ಮ, ಕಮಿಟಿ ಅವ್ರೆಲ್ಲ ಹೊರಗೆ ಹಾಕ್ರಿ ಟ್ರ್ಯಾಕ್ಟರ್. ಯಾಕೆ ಹಾಕೊಂಡಾರು? ಹೊರಗೆ ಹಾಕಲ್ಲ ಅವ್ರನ್ನ. ಟ್ರ್ಯಾಕ್ಟರ್ ಬರೋದ್ನ್ಯಾಗ ಸೈಡ್ ಆಗ್ರಿ. ನಾವು ಚಾಲೂ ಮಾಡಿದ್ರಿ ಗಿಡದಾಗ ಕರೆಂಟ್ ನಮಗೋಗ ಯಾವಾಗ ಬಂದ್ ಏನಾರ ಯಾವ್ರ ಗೊತ್ತಿಲ್ಲ. ನೀವು ಬಿಳಿ ಹಂಗೆ ಅವ್ರ ಮೊದಲು ಹೊರಗೆ ಕಳ್ಸ್ರಿ. ಹಲೋ, ಎಲ್ಲಾ ಕಾಟಾಗಿ ಗಾಡಿಗಳು ಬಂದಾವ್ರಿ, ಹದಿನೈದು ಗಾಡಿ ಬಂದಾವ್ರಿ. ಯಾರು ಗ್ಯಾರೇಜ್ ಅಂತ ಒಳಗ್ ಬರ. ಹಲೋ, ಯಾ ಕಮಿಟಿ ಅವ್ರ ತಮ್ಗೋರ ಯಾರು ಒಳಗ್ ಬಿಡ ಬರದ್ ಬಿಡ್ತಾರ್ರಿ ಅಪ್ಪ. ಎಲ್ಲಾರು ಬ್ಯಾರಿಕೇಡ್ ಹೊರಗ್ ಹಾಕ್ರಿ ಅವ್ರನ್ನ. ನಿಮಗೂ ಕೊಡ್ತೀನಿ.
ಹಂಗಾರಿ ಇನ್ನ ಒಂದು ಟ್ರ್ಯಾಕ್ಟರ್ ಐತ್ರಿ, ಯಾವ್ದಂದ್ರೆ ಭೀಮಾ ತೀರದ ಹೊಲಿತ್ರಿ. ಅದೊಂದ್ ಸ್ವಲ್ಪ ಆ, ಬರ್ಲಾತತ್ರಿ. ಅದು ಸಕಟ ಕನದಾಗ ಬಂದ ಎಂಟ್ರಿ ಕೊಡುತ್ರಿ. ಹಂಗಾರಿ ಇನ್ನ ಲಾಟ ಹೆಂಗ್ ಹೆಂಗ್ ಆತಾವ ಅಂತ ಹೇಳ್ರಿ, ಎಲ್ಲಾರು ನೋಡ್ರಿ.
ಗೌಡ್ರ ಗುಮ್ಮಗೂಳಿ ವರ್ಸಸ್ ಫ್ಯಾಕ್ಟ್ರಿದಾಗ ಒಂದೇದು. ನೀವು ರೆಡಿಯಾಗಿ ಬಂದ ಬಿಡ್ರಿ ಕಣಕ.
ಹೊಡ್ರಿ ಕೂಗ್ ಹೊಡ್ರಿ, ಹೊಡ್ರಿ ಕೂಗ್ ಹೊಡ್ರಿ.
ಡಿ ಬಾಸ್ ಕಬೂರ್.
ವರ್ಸಸ್ ವರ್ಸಸ್ ಮರಿದದ ನಾಗನೂರು. ಇದು ಎರಡನೇ. ಮೂರನೇದ ಪಾಮಲದಿನ್ನಿ ಬಾಸ್ ವರ್ಸಸ್ ಭೀಮಾತರದ ಹುಲಿ.
ಟಾಸ್ ಆಯ್ತು, ಎರಡು ಕಡೆ ಜಗಬೇಕು, ಎರಡು ಕಡೆ ಜಗಬೇಕು, ಟಾಸ್ ಆಯ್ತು.
ನಾಲ್ಕನೇ ತಯಾರಿ.
ಏ ಟಾಸ್ ಐತೆ, ಎರಡು ಕಡೆ ಜಗದ.
ಗಂಗಾಮಾತಿ ಬಿಲ್ಗುಂದಿ ವರ್ಸಸ್ ಕುಲ್ಗುರ್ದಾಗ ವರ್ಸಸ್ ಕುಲಾಯ್ಗಾವ್ರಿ ಲಾಟ. ದಯವಿಟ್ಟು ಗೌಡ್ರ ಗೊಳ್ಳಿ ಫೈಟರ್ದಾಗ ಕಣಕ್ ಬರ್ಬೇಕ್ರಿ. ದಯವಿಟ್ಟು ಇವರೆಲ್ಲ ಸೈಡ್ ಆಗ್ಬೇಕ್ರಿ. ಬರಲ್ಲ ಒಂದು ಜಗ ಬೇಕಾ?
ಲಾಟದ ಎಲ್ಲ ಆದ್ರಿ. ಲಾಟ್ ಆದ ಬಳಕ ರೀ ಆ ಕನದಾಗ ಫಸ್ಟ್ನೇ ಮ್ಯಾಚ್ ಇತ್ರಿ. ಅಂದ್ರ ಒಂದೇ ರೌಂಡ್ದಾಗ ರೀ ಫಸ್ಟ್ನೇ ಮ್ಯಾಚ್ ರೀ, ಗೌಡ್ರ ಗುಮ್ಮಗುಳಿ ವರ್ಸಸ್ ಫೈಟರ್ ಅದ ರೀ. ಎಲ್ಲಾರು ವಿಡಿಯೋ ಎಂಜಾಯ್ ಮಾಡ್ರಿ. ಚಿಮ್ಮಡ ಕಣದಾಗ ರೀ ಮೊದಲನೇ ಮ್ಯಾಚ್ ರೀ, ಗೌಡ್ರ ಗುಮ್ಮಗುಳಿ ವರ್ಸಸ್ ರೀ ಫೈಟರ್ ಅದ ಐತಿ ನೋಡ್ರಿ. ಮ್ಯಾಚ್ ಸ್ಟಾರ್ಟ್ ಆದ್ರಿ, ಎಲ್ಲಾರು ವಿಡಿಯೋ ಎಂಜಾಯ್ ಮಾಡ್ರಿ.
ರಮೇಶ್ ಪಾಟೀಲ ಅಲ್ಲಿ ಗೋಡೆಯಾಗ ಏನ್ ಮಾಡತ್ತೀರಿ?
ಆಮ್ಯಾಕ ಗಾಡಿ ಬಿಡ್ಬೇಕಾಗಿತ್ತು. ಗೌಡರ ಗೂಳಿ ಗದ್ಲ ಮಾಡಿತು, ಗೌಡರ ಗೂಳಿ ಗದ್ಲ ಮಾಡಿತು. ಸಾಕ್ರಿ, ನಮ್ಮ ಕಮಿಟಿಯವ್ರು ಹೋಗ್ಬಿಟ್ಟ ಯಾಕೆ ನೀವು ಚಾಲೂ ಮಾಡ್ತೀರಿ? ನಿಂದ್ರಲ್ಲ ಕಮಿಟಿಯವ್ರ ಕಮಿಟಿಯವ್ರು ಏಳು ಮಟ್ಟ ಸಮಾಧಾನ ಇಡ್ಲಿ. ಹೆಂಗ್ಯಾಕ್ ಮಾಡತ್ತೀರಿ ನೀವು? ಹೊಟ ಕಮಿಟಿಯವ್ರು ಏಳು ಮಟ್ಟ ಸಮಾಧಾನ ಇಡ್ರಿ. ಏ ಅಣ್ಣಾರು ಸಾಲ ಆಗತ್ರಿ. ಏ ಮಾವೇ, ಏ ಸಾಲ ಬರೇ ನೀನು ಮಾರಯ್ಯ ಸಾಚಿ ಸರಿ ಏನು ಬರೆಯತ್ತಿ ಇಲ್ಲಿ?
ಯಾರು ದಯವಿಟ್ಟು ದಯವಿಟ್ಟು ನಾವು ಹೇಳ್ತೀವಿ, ಯಾರು ಆಟ ಬರ್ಬೇಡ್ರಿ. ಸರಿ, ಅವು ಏನ್ ಜಗ
ಹೋಗಿ ಕಿರಣ್ಣ ನೀ ಆಗ್ಲಕ್ಕ ಒಟ್ಟ ಬ್ಯಾಡ್ರಿ, ಒಟ್ಟ ತಲೆ ಕೆಡಿಸ್ಕೊಬ್ಯಾಡ್ರಿ, ಸೈಡ್ ಆಗ್ರಿ, ಒಟ್ಟ ಸೈಡ್ ಆಗ್ರಿ. ತಮ್ಗಡೆ ಏ ಕಮಿಟಿ ಅವ್ರು ಅಲ್ಲಿ ಹೋಗಿ ನೋಡ್ರಿ, ಒಂದ್ ನಾಲ್ಕು ಬರ್ರಿ, ಬೇರೆ ಬಿಟ್ಟು ದೂರ ಇದ್ರಿ. ಏ ಬಂದ್ ಮಾಡ್ರಿ ಅದನ್ನ, ಏ ಬಂದ್ ಮಾಡ್ರಿ ಅದನ್ನ, ಏ ತಮ್ಮ ಬಂದ್ ಮಾಡ್ರಿ, ಬಂದ್ ಮಾಡ್ರಿ. ಸೀದಾ ಹಾಕ್ರಿ ಅದನ್ನ, ಸೀದಾ.
ದಯವಿಟ್ಟು ಕೂಗುಡಿ ಕೆಲಸ ಯಾರು ಮಾಡಬಾರ್ದು, ವಿನಂತಿ.
ಸರಿಪ್ಪ. ಏ ಯಾರ ಒಟ್ಟ ಹೊರಗೆ ಕಳ್ಸಾರ. ಹಲೋ, ಏನ ನಮ್ಮ ಕಮಿಟಿ ಅವ್ರು ಹೇಳ ಮಟ್ಟ ಸಮಾಧಾನ ಇದೀವಪ್ಪ. ಸಾಕಾಸ ಸಾಕಾಸ. ನಮ್ಮ ಕಮಿಟಿ ಅವ್ರು ಹೇಳ ಮಟ್ಟ ಸಾಕ, ಸಮಾಧಾನ ಇದೀವಿ. ಏ ತಮ್ಮ, ನೀವು ಯಾರ? ಸರಿ, ಎಲ್ಲಾರು ದೂರ ಸರಿಪ್ಪ, ಎಲ್ಲಾರು ದೂರ ಸರಿ. ತಾವಿಂದವ್ರ ನೀವು ತಾವಿನ ಇದು ಕುಡಿ ಹಾಕ್ತೀರೇನ? ದೂರ ಸರಿ ಮಾರವ. ಏ ತಾವಿಂದವ್ರ, ಏ ಕಮಿಟಿ ಅವ್ರ, ಅವ್ರ ಸೈಡ್ ಸರ್ಸ್ರಿ ಅವ್ರನ್ನ, ಸೈಡ್ ಸರ್ಸಿ ಅವ್ರನ್ನ, ಸೈಡ್ ಸರ್ಸಿ ಅವ್ರನ್ನ. ಯಾರು ದಯವಿಟ್ಟು ಟ್ರ್ಯಾಕ್ಟರ್ ಹತ್ರ ಬರಬಾರ್ದು. ಯಾರು ದಯವಿಟ್ಟು ಟ್ರ್ಯಾಕ್ಟರ್ ಹತ್ರ ಬರಬಾರ್ದು. ಏ ಸರಿಪ ಇಲ್ಲಿ ಒಂದ್ ಸರ್ತಿ ಸಾಕು. ದೂರ ನಿಂತು ಬಿಡಿಪ. ಹಲೋ, ಓ ಸೈಡ್ ಹಾಕ ಅಲ್ಲಿ. ಬತ್ತ ಬತ್ತ ಟ್ರ್ಯಾಕ್ಟರ್ ಬತ್ತ. ಸರಿ ಅನ್ನಿ ಒಟ್ಟ ಸಾಕೊಡ್ರಿ ತಮ್ಮ. ಸರಿಪ, ಅಲ್ಲಿ ಸೈಡ್ ಆದ್ರೆ ಯಾವ ಒಟ್ಟ ಜವಾಬ್ದಾರಿ ಇಲ್ಲ. ಯಾರ ಟ್ರ್ಯಾಕ್ಟರ್ ಇರ್ಲಿ, ಯಾರೇ ಇರ್ಲಿ, ಒಟ್ಟು ಸೈಡ್ ಆಗ್ರಿ. ಸರಿ ಸರಿ, ಸತತ ನೋಡ್ರಪ್ಪ. ಹೆಚ್ಚು ಬರ್ತಾನೆ ಇಲ್ಲ. ಸರಿ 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 ಕಣ. ಸರಿ, ಏ ನೋಡ್ರಪ್ಪ, ಸರಿ ನೋಡ್ರಿ. ಎರಡನೇ ಗೆರೆ, ಎರಡನೇ ಗೆರೆ, ಎರಡನೇ ಗೆರೆ, ಎರಡನೇ ಗೆರೆ, ಒಂದನೇ ಗೆರೆ ಅಲ್ಲ, ಎರಡನೇ ಗೆರೆ, ಎರಡನೇ ಗೆರೆ ಆದ ಮತ್ತೆ ಸ್ಟಾಪ್ ಆಗ್ಬೇಕು.
ಹಲೋ, ಎರಡನೇ ಗೆರಿ ಆಗ್ಲಕ್ಕ ಸ್ಟಾಪ್ ಆಗ್ಬೇಕು. ಈ ತಾಳಿನ ಗಿಡವ ಅದ ಹೊಸಾರ್ನ ನಿಂತು ಬರೀಪ ಕಳ್ಸಿಗೆ. ಹಲೋ, ತಾಳಲ್ದಾರ ಹೊಸಾರ್ನಪ್ಪ ಮತ್ತೆ ಗಾಡಿಗೆ ಅದ ಸೈಡ್ ಆಗ್ರಿ ನೀವು ಕಂಡ್ಬರ. ಅದ ಸೈಡ್ ಆಗ್ರಿ. ಅಕಾಡಿ ಸೈಡ್ ಆಗ್ರಿ. ಹಲೋ, ಸೈಡ್ ಆಗ್ರಿ ಕಂಡ್ಬರ. ಯಾರಂದ್ರೆ ಬರ್ಬ್ಯಾಡ್ರಿ. ತಾವಲ್ಲ ಯಾಕೆ ಸಮೇತ ನಿಮಗ ಅದ ಬೋರ್ಸ್ ಹಾಕಿ ನೋಡು ಬರ. ಸ್ವಲ್ಪ ಸೈಡ್ ಆಗಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ ಅಲ್ಲಿ. ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಪ್ಪ, ಸೈಡ್ ಆಗ್ರಿ ಅಲ್ಲಿ. ಏ, ಸೈಡ್ ಆಗ್ರಿ ಕಮಿಟಿ. ಸೈಡ್ ಮಾಡ್ರಿ ಸ್ವಲ್ಪ. ಸೈಡ್ ಆಗ್ರಪ್ಪ ಅಲ್ಲಿ. ಹಾ. ಹಲೋ, ಏ, ಎರಡನೇ ಗೇರಿ ಮಠ ಹೋಗ್ತೀನಿ ನೋಡ್ರಪ್ಪ ಅದ.
ಈ ಮ್ಯಾಚ್ ಒಳಗ್ರಿ ಗೌಡ್ರ ಗುಮ್ಮಗುಳಿ ವಿನ್ ಆಯ್ತ್ರಿ. ಅಂದ್ರೆ ಫೈಟರ್ದಾಗ ಹೊರಗೆ ಹೋಯ್ತ್ರಿ. ಅಂದ್ರೆ ಒಂದೇ ರೌಂಡ್ದಾಗ ಎಲ್ಲ ಟ್ರ್ಯಾಕ್ಟರ್ಗಳು ಆಟ ಆಡಿದ್ರಿ. ಒಂದೇ ಟ್ರ್ಯಾ ಒಂದೇ ರೌಂಡ್ದಾಗ ರೀ ಅಂತ್ರಿ ಟೋಟಲ್ ಒಂದು ಟ್ರ್ಯಾಕ್ಟರ್ಗಳು ಎರಡನೇ ರೌಂಡಿಗೆ ಹೋದ್ರಿ. ಅಂದ್ರೆ ರೀ ಎಂಟ್ರಿ ಒಳಗೆ ನೋಡ್ರಿ, ಭೀಮಾ ತೀರದ ಹುಲಿ ಮತ್ತು ರೀ ಯಲ್ಪಾರೆಡ್ಡಿ ಫೈಟರ್ ಅದ ರೀ. ಇವೆರಡು ಟ್ರ್ಯಾಕ್ಟರ್ ರೀ ಎಂಟ್ರಿ ಕೊಟ್ರಿ. ರೀ ಎಂಟ್ರಿ ಒಳಗೆ ರೀ ಅಂತ ಭೀಮಾ ತೀರದ ಹುಲಿ ವಿನ್ ಆಯ್ತ್ರಿ. ಅಂದ್ರೆ ಇನ್ನೊಂದು ಟ್ರ್ಯಾಕ್ಟ್ರಿ ಡಿ ಬಾಸ್ ಕಬ್ಬೂರ್ ಗಾಡಿ ಏನೈತಿ ನೋಡ್ರಿ, ಅದು ಸಕಟ ಹೊರಗೆ ಹೋಯ್ತ್ರಿ. ಅದ ಬಂಪರ್ ಕಟ್ ಆಯ್ತ್ರಿ. ಆ ಕಾರಣಕ್ಕೆ ರೀ ಒಂದ್ ಸ್ವಲ್ಪ ಜಲ್ದಿ ರೆಡಿ ಅಲ್ರಿ. ಆ ಕಾರಣಕ್ಕೆ ರೀ ಅದು ಸಕಟ ಟ್ರ್ಯಾಕ್ಟರ್ ಹೊರಗೆ ಹೋಯ್ತ್ರಿ. ಅಂದ್ರೆ ಇನ್ನೊಂದು ಕುಬೋಟ ಐತ್ರಿ. ಆ ಕುಬೋಟ ಟ್ರ್ಯಾಕ್ಟರ್ ಹೆಸರು ನೆನಪಿಲ್ಲ ನನಗೆ. ಅದೊಂದು ಟ್ರ್ಯಾಕ್ಟ್ರಿ. ಟೋಟಲ್ ಮೂರು ನಾಲ್ಕು ಟ್ರ್ಯಾಕ್ಟರ್ಗಳು ಹೊರಗೆ ಹೋಗಿದ್ರಿ. ಅಂತ ನಾಲ್ಕು ಟ್ರ್ಯಾಕ್ಟರ್ಗಳು ಹೊರಗೆ ಹೋಗನ್ರಿ. ಅದ್ರೊಳಗೆ ಎರಡೇ ಟ್ರ್ಯಾಕ್ಟರ್ ರೀ ಎಂಟ್ರಿ ಕೊಟ್ರಿ. ಭೀಮಾ ತೀರದ ಹುಲಿ ವರ್ಸಸ್ ರೀ ಫೈಟರ್ ಅದ ರೀ. ಆ ಎರಡು ಟ್ರ್ಯಾಕ್ಟರ್ ಒಳಗೆ ರೀ ಭೀಮಾ ತೀರದ ಹುಲಿ ವಿನ್ ಐತ್ರಿ. ಅಂತ ಉಳ್ಕಿ ಟ್ರ್ಯಾಕ್ಟರ್ಗಳೆಲ್ಲ ಹೊರಗೋದ್ರಿ. ಇನ್ನು ಎರಡನೇ ರೌಂಡ್ ಸ್ಟಾರ್ಟ್ ಐತ್ರಿ. ಎರಡನೇ ರೌಂಡ್ದಾಗ ಸಗಟ್ರಿ ಎಲ್ಲ ಟ್ರ್ಯಾಕ್ಟರ್ ಆಟ ಆಡಿದ್ರಿ. ಎರಡನೇ ರೌಂಡ್ದಾಗ ಸಗಟ್ರಿ ಎಲ್ಲ ಟ್ರ್ಯಾಕ್ಟರ್ಗಳು ಆಟ ಆಡಿದ್ರಿ. ಅಂತ ಎರಡನೇ ರೌಂಡ್ದಾಗ ಆಟ ಆಡೋದ್ ಬಳಕ ರೀ ಮೂರನೇ ರೌಂಡ್ ರೀ, ಮೂರನೇ ರೌಂಡ್ ಸ್ಟಾರ್ಟ್ ಐತ್ರಿ. ಮೂರನೇ ರೌಂಡ್ ಸಕಟ್ ಎಲ್ಲ ಎಂಡ್ ಆಯ್ತ್ರಿ. ಇನ್ನು ನಾ ಅಂದ್ರೆ ಇನ್ನೇನು ಸ ಫೈನಲ್, ಸೆಮಿ ಫೈನಲ್, ಫೈನಲ್ ಮ್ಯಾಚ್ಗಳು ಅದಾವ ರೀ. ಅಂದ್ರಿ ಬಿಲ್ಕುಂದಿ ಸುನಾಮಿ ಏನೈತಿ ನೋಡ್ರಿ, ಬಿಲ್ಕುಂದಿ ಸುನಾಮಿ ರೀ ನಾಲ್ಕು ನಾಲ್ಕು ನಂಬರ್ ಕೂತತ್ರಿ. ಒಳಗೆ ಯಾವ ಟ್ರ್ಯಾಕ್ಟರ್ ಇದ್ದು ಅಂದ್ರೆ ನೋಡ್ರಿ, ಭೀಮಾ ತೀರದ ಹುಲಿ ರೀ, ಗೌಡ್ರ ಗುಮ್ಮಗುಳಿ ರೀ, ಪಾಮಲದಿನ್ನಿ ಬಾಸ್ ರೀ. ಇವು ಮೂರು ಟ್ರ್ಯಾಕ್ಟರ್ಗಳು ಇದ್ದು ನೋಡ್ರಿ. ಆ, ಇವು ಆಟ ಆಡಬೇಕಾಯ್ತ್ರಿ. ಇವ ಏನೇನಾಯ್ತ್ರಿ ಅಂದ್ರೆ ರೀ ಹೇಳ್ತ ನೋಡ್ರಿ.
ಅಂತ್ರಿ. ಆ ಮೂರು ಪ್ರೈಸ್ ಉಳಿದ್ರಿ, ಮೂರು ಪ್ರೈಸಿಗೆ ರೀ ಮೂರು ಟ್ರ್ಯಾಕ್ಟರ್ ಉಳಿದ್ರಿ. ಇವೆಲ್ಲ ಟ್ರ್ಯಾಕ್ಟರ್ಗಳು ಆಟ ಆಡ್ಬೇಕಾಯ್ತ್ರಿ. ಅಲ್ಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತ್ರಿ, ಯಾವುದೋ ಕಾರಣಕ್ಕೆ ರೀ ಪ್ರಾಬ್ಲಮ್ ಆಯ್ತ್ರಿ. ಒಂದು ಸ್ವಲ್ಪ ಏನೋ ಮಾತುಕತೆ ಒಳಗೆ ರೀ ಪ್ರಾಬ್ಲಮ್ ಆಯ್ತ್ರಿ ಎಲ್ಲ ಅನ್ನಗಳು ನೋಡ ಅನ್ನಗಳು ಕೂಡ ರೀ. ಅಂದ್ರೆ ಅದಕ್ಕೋಸ್ಕರ ರೀ ಯಾವ ಟ್ರ್ಯಾಕ್ಟರ್ ಉಳ್ದು ಅಂದ್ರೆ ರೀ ಈಗ ಪಾಮಲದಿನ್ನಿ ಬಾಸ್ ರೀ, ಗೌಡ್ರು ಗುಮ್ಮಗುಳಿ ರೀ, ಭೀಮಾತೀರ್ಥ ಹುಲಿ ರೀ, ಇವು ಮೂರು ಟ್ರ್ಯಾಕ್ಟರ್ಗಳ ಕೂಡ ಒಂದು ಸ್ವಲ್ಪ ಮಾತುಕತೆ ಐತ್ರಿ. ಕಮಿಟಿ ಅವರ ಮತ್ತು ಇವರೆಲ್ಲ ಟ್ರ್ಯಾಕ್ಟರ್ಗಳು ಅನ್ನಗಳು ಕೂಡ ರೀ ಎಲ್ಲ ಒಂದು ಸ್ವಲ್ಪ ಮಾತುಕತೆ ಐತ್ರಿ. ಅಲ್ಲಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆದ ಕಾರಣ ಕಾರಣದಿಂದ ನೋಡ್ರಿ. ಅಂದ್ರೆ ಇವ ಮೂರು ಟ್ರ್ಯಾಕ್ಟರ್ಗಳಿಗೆ ರೀ ಕರೆಕ್ಟ್ ರೊಕ್ಕ ಕೊಟ್ಟು ಬಿಟ್ಟಾರಿ. ಎಷ್ಟು ಕೊಟ್ಟಾರ ಅಂದ್ರೆ ನೋಡ್ರಿ, ಏನೋ ಹದಿನೈದು ಸಾವಿರ ರೂಪಾಯಿ ಪ್ರತಿ ಎಲ್ಲ ಇವೆಲ್ಲ ಟ್ರ್ಯಾಕ್ಟರ್ಗಳಿಗೆ ಹದಿನೈದು ಹದಿನೈದು ಸಾವಿರ ರೂಪಾಯಿ ಕೊಟ್ರಿ. ಅಂದ್ರಿ ಈ ಮ್ಯಾ ಇದ ಕನ ಇಲ್ಲೇ ಎಂಡ್ ಐತ್ರಿ. ಇಷ್ಟ ಐತ್ರಿ ಯಾಕಂದಾಗ ರೀ. ಆ ಕಂದಾಗ ಏನ ಪ್ರಾಬ್ಲಮ್ ಐತಿ ಏನು ಅಷ್ಟು ನನಗೂ ಏನು ಪಕ್ಕ ಗೊತ್ತಿಲ್ಲ ರೀ. ಒಂದು ಸ್ವಲ್ಪ ಮಾತುಕತೆ ಐತ್ರಿ ಇಷ್ಟ ರೀ, ಮತ್ತೇನಿಲ್ಲ ರೀ ಈ ಕಂದಾಗ ರೀ. ಅಂದ್ರೆ ಮೂರು ಟ್ರ್ಯಾಕ್ಟರ್ಗಳಿಗೆ ಏನೈತ್ರಿ ಸಮಾನ ರೊಕ್ಕ ಕೊಟ್ರಿ, ಸಮಾನ ರೊಕ್ಕ ಹಂಚಿ ಬಿಟ್ಟಾರಿ. ಅಂದ್ರೆ ಈ ಕನ ಇಲ್ಲೇ ಎಂಡ್ ಐತಿ ನೋಡ್ರಿ. ಅಂತ ಬಿಲ್ಕುಂದಿ ಸುನಾಮಿ ಅಂದ್ರೆ ನಾಲ್ಕು ನಂಬರ್ ಐತ್ರಿ, ಅದಕ್ಕಷ್ಟ ನಾಲ್ಕು ನಂಬರ್ ಸ್ಥಾನ ಕೊಟ್ರಿ. ಇವು ಮೂರು ಟ್ರ್ಯಾಕ್ಟರ್ಗಳು ಏನೈತ್ರಿ ಒಂದು ಸ್ವಲ್ಪ ಸಮಾನ ರೊಕ್ಕ ಹಂಚಿ ಬಿಟ್ಟಾರ ನೋಡ್ರಿ. ಎಲ್ಲ ಟ್ರ್ಯಾಕ್ಟರ್ಗಳಿಗೆ ಹದಿನೈದು ಹದಿನೈದು ಸಾವಿರ ರೂಪಾಯಿ ಕೊಟ್ರಿ. ಈ ಕನ ಇಲ್ಲೇ ಎಂಡ್ ಐತಿ ನೋಡ್ರಿ. ಅಂತ್ರಿ ಮುಂದೆ ಕನ ಯಾವ್ಯಾವ ಅಂತ ಹೇಳ್ರಿ ಎಲ್ಲ ಲೈವ್ ಅಪ್ಡೇಟ್ ನಿಮ್ಗೆ ಎಲ್ಲರಿಗೂ ಕೊಡ್ತೀನಿ ರೀ. ಈ ಕನದ ಬಗ್ಗೆ ಈ ಕನದ ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಯ್ತು ರೀ, ಒಂದು ಸ್ವಲ್ಪ ಎಲ್ಲರೂ ಕ್ಷಮಿಸ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಮಾಡೋದು ಇರಲಿಲ್ಲ ರೀ, ಆದ್ರೂ ಸಕಟ್ರಿ ಎಲ್ಲರೂ ಭಾಳ ಮಂದಿ ಕೇಳತ್ರಿ ಈ ಕನ ಏನೇನಾಯ್ತು ಏನೇನಾಯ್ತು ಹೇಳಿ, ಅದಕ್ಕೋಸ್ಕರ ಮಾಡತ್ತೀನಿ ರೀ. ಅಂತ್ರಿ ಇಷ್ಟ ರೀ. ಇನ್ನೂ ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲೇ ವಿಡಿಯೋ ಎಂಡ್ ಮಾಡ್ತಾನೆ, ಮತ್ತೆ ಮುಂದಿನ ಕನ ಸಿಗ್ತಾನೆ.